ಗದಗ ಜಿಲ್ಲೆ ಮುಂಡರಗಿ ತಾಲೂಕು ಡಂಬಳ ಗ್ರಾಮಕ್ಕೆ ಇವತ್ತು ಹೊಂಟೀವಿ. ಈ ಡಂಬಳ ಗ್ರಾಮ ಗದಗದಿಂದ 23 ಕಿಲೋಮೀಟ್ರ್ ಐತಿ ಮತ್ತು ಮುಂಡ್ರಗಿಯಿಂದ 17 ಕಿಲೋಮೀಟ್ರ್ ದೂರದಲ್ಲಿ ಈ ಗ್ರಾಮವನ್ನು ನಾವು ನೋಡ್ಬೋದು. ಈ ಗ್ರಾಮಕ್ಕೆ ನಮ್ಮ ತಂಗಿನ ಕಲಾವತಿನ ಕೊಟ್ಟೀವಿ. ಅವಳ ಮದ್ವೆ ಇವತ್ತೈತಿ. ಅದಕ್ಕೆ ನಾನು ನಮ್ಮ ಕುಟುಂಬ ಎಲ್ಲರೂ ಈ ಮದ್ವೆಗೆ ಬಂದೀವಿ. ಮದ್ವೆ ಆದಮೇಲೆ ಈ ಡಂಬಳದ ಗ್ರಾಮದೊಳಗೆ ಒಂದಿಷ್ಟು ಐತಿಹಾಸಿಕ ಸ್ಥಳಗಳದಾವು. ಅವುಗಳನ್ನು ನಿಮಗೆ ಪರಿಚಯ ಮಾಡಿಸ್ಬೇಕು, ಅವುಗಳನ್ನು ನಿಮಗೆ ತೋರಿಸ್ಬೇಕು ಅಂಥೇಳಿ ಈ ಒಂದು ವಿಡಿಯೋನ ಮಾಡಾಕತ್ತೀನಿ. ಎಲ್ಲರಿಗೂ ನೋಡಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹಾಯ್, ಹಲೋ, ನಮಸ್ಕಾರ. ನಮ್ಮವರು ನಮ್ಮವರ ಪರಿಚಯ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾವು ಡಂಬಳ ಗ್ರಾಮದಲ್ಲಿ ದೊಡ್ಡ ಬಸಪ್ಪ ದೇವಸ್ಥಾನಕ್ಕೆ ಬಂದಿದ್ದೀವಿ. ಜೊತೆಗೆ ಇಲ್ಲಿರುವಂಥ ಒಂದಿಷ್ಟು ಐತಿಹಾಸಿಕ ಸ್ಥಳಗಳನ್ನು ನೋಡಲಿಕ್ಕೆ, ತಮಗೆಲ್ಲ ತೋರಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ, ಗ್ರಾಮದಲ್ಲಿ ಏನೇನು ವಿಶೇಷತೆ ಇದೆ ಅಂತೇಳಿ ಇವತ್ತು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವೀಕ್ಷಣೆ ಮಾಡೋಣ.
ಅಲ್ಲಮ ಪ್ರಭುಗಳು ಆದಮೇಲೆ 10ನೇ ಸ್ವಾಮೀಜಿಗಳಾದಂಥ ಖೌದಿ ಮಹಾಂತೇಶ ಸ್ವಾಮಿಗಳ ಶಿಷ್ಯರಾಗಿರುವಂತಹ ಅರ್ಧನಾರೀಶ್ವರ ಸ್ವಾಮೀಜಿಯವರು ಡಂಬಳ ಗ್ರಾಮದಾಗ ನೆಲೆಸಿ ಇಲ್ಲಿ ಒಂದು ತೋಂಟದಾರ್ಯ ಮಠವನ್ನು ನಿರ್ಮಾಣ ಮಾಡ್ಯಾರ. ಈ ಮಠ ಭಾಳ ಪುಣ್ಯಕ್ಷೇತ್ರ ಐತಿ. ಅರ್ಧನಾರೀಶ್ವರ ಸ್ವಾಮೀಜಿಯವರ ಗದ್ದಿಗೆ ದರ್ಶನ ಮಾಡಿದ್ರೆ ಪುಣ್ಯ ಸಿಗ್ತೈತಿ ಅಂತೇಳಿ ಒಂದು ವಾಡಿಕೆ ಐತಿ. ಈ ಡಂಬಳ ಗ್ರಾಮ 2011ರ ಜನಗಣತಿ ಪ್ರಕಾರ 11,351 ಜನಸಂಖ್ಯೆಯನ್ನು ಈ ಒಂದು ಗ್ರಾಮ ಒಳಗೊಂಡೈತಿ. ಈ ಗ್ರಾಮ 11ನೇ ಶತಮಾನ 12ನೇ ಶತಮಾನದ ಪೂರ್ವದಲ್ಲೇ ಅಸ್ತಿತ್ವದಲ್ಲಿ ಐತೆ ಅನ್ನೋಕೆ ಇಲ್ಲೊಂದಿಷ್ಟು ಶಾಸನಗಳು ಸಿಕ್ಕಾವು. ಈ ಊರನ್ನು ಮೊದಲ ಧರ್ಮವಳಲ್, ಧರ್ಮಪುರ, ದಿಂಬವಳಂ ಎಂದು ಕರೀತಿದ್ರು. ಈ ಗ್ರಾಮದಾಗ ಹಿಂದೂ ದೇವಾಲಯಗಳು, ಜೈನ ದೇವಾಲಯಗಳು ಮತ್ತು ಬೌದ್ಧ ಧರ್ಮದ ದೇವಾಲಯಗಳನ್ನು ಪ್ರಾಚೀನ ಕಾಲದಲ್ಲಿ ಮತ್ತು ಮಧ್ಯಮ ಯುಗದಾಗ ರಚಿಸಲಾಗೈತಿ. ಕ್ರಿಸ್ತಿ ಶಕ 1125ರ ಹಿಂದಿನ ಶಾಸನದಾಗ ಗ್ರಾಮದ ಬಗ್ಗೆ, ಈ ಊರೊಳಗಡೆ ಇರುವ ದೇವಸ್ಥಾನಗಳ ಬಗ್ಗೆ ಉಲ್ಲೇಖಿಸಲಾಗೈತಿ. ಈ ಡಂಬಳದಾಗ ಪಶ್ಚಿಮದ ಕಲ್ಯಾಣ ಚಾಲುಕ್ಯ ರಾಜರಾದ ಶ್ರೀ ನಾಲ್ಕನೇ ವಿಕ್ರಮಾದಿತ್ಯ ಅವರ ಆಳ್ವಿಕೆದಾಗ ಅಂದ್ರೆ 11ನೇ ಮತ್ತು 12ನೇ ಶತಮಾನದೊಳಗಡೆ ಈ ದೇವಾಲಯಗಳನ್ನು ರಚಿಸಲಾಗೈತಿ ಅಂಥೇಳಿ ಇಲ್ಲಿರುವಂಥ ಶಾಸನದಾಗ ಉಲ್ಲೇಖಿಸಿದ್ದಾರೆ.
ಈ ದೇವಸ್ಥಾನವನ್ನ ದೊಡ್ಡ ಬಸಪ್ಪ ದೇವಸ್ಥಾನ ಅಂತ ಹೇಳಿ ಕರೀತಾರ. ಯಾಕಂದ್ರ ಈ ಈಶ್ವರ ದೇವಸ್ಥಾನ ಗುಡಿ ಒಳಗಡೆ ಬಸವಣ್ಣನ ಮೂರ್ತಿಯನ್ನ ಬೃಹದಾಕಾರವಾಗಿ ಇದನ್ನ ನಿರ್ಮಿಸಲಾಗೈತಿ. ಅದಕ್ಕೆ ಇದನ್ನ ದೊಡ್ಡ ಬಸಪ್ಪನ ದೇವಸ್ಥಾನ ಅಂತನ ಊರನ್ನವರೆಲ್ಲರೂ ಕರೀತಾರ. ಆಮೇಲೆ ಅದಕ್ಕೆ ಹೆಸರು ಕೂಡ ದೊಡ್ಡ ಬಸಪ್ಪನ ದೇವಸ್ಥಾನ ಅಂತನ ಇಟ್ಟಿದ್ದಾರೆ. ದೇವಸ್ಥಾನದ ಮುಂಭಾಗದಾಗ ನಾವು ಉದ್ಯಾನವನವನ್ನ ಕಾಣ್ತೀವಿ. ಗುಡಿಯ ಮುಂಭಾಗದಲ್ಲಿ ದ್ವಾರ ಮಂಟಪವನ್ನ ಕಟ್ಟಿದ್ದಾರೆ. ಆಮೇಲೆ 7 ಪಟ್ಟಿಯನ್ನ ವಿನ್ಯಾಸ ಹೊಂದಿರುವ ಹೊಸ್ತಿಲನ್ನ ಇದರಲ್ಲಿ ಕೆತ್ತಿದ್ದಾರೆ. ಗುಡಿ ಒಳಗಡೆ ಗರ್ಭಗೃಹ, ಅಂತರಂಗ, ನವರಂಗ ಮತ್ತು ಮುಂದೆ ನಂದಿ ಮಂಟಪವನ್ನು ಇಲ್ಲಿ ಕಟ್ಟಿದ್ದಾರೆ. ಈ ನಂದಿ ಮಂಟಪದೊಳಗಡೆ ದೊಡ್ಡ ಗಾತ್ರದ ನಂದಿ ಮೂರ್ತಿಯನ್ನ ವಿನ್ಯಾಸ ಮಾಡಿ ನಂದಿ ಮೂರ್ತಿಯನ್ನ ನಿರ್ಮಿಸಿದ್ದಾರೆ. ಇದನ್ನ ದೊಡ್ಡ ಬಸಪ್ಪನ ದೇವಸ್ಥಾನ ಅಂತ ಹೇಳಿ ಕರೀತಾರ. ಅದು ಪ್ರಖ್ಯಾತಿಯಾಗೈತಿ. 12ನೇ ಶತಮಾನದಲ್ಲಿ ನಿರ್ಮಾಣವಾಗಿರುವಂತಹ ಈ ದೇವಾಲಯಗಳಲ್ಲಿ ಸೋಮನಾಥ ದೇವಾಲಯವು ಒಂದು ಪ್ರಮುಖವಾಗಿರುತ್ತದೆ. ಈ ದೇವಾಲಯಗಳನ್ನು ಸೇನಾ ನಾಯಕನಾಗಿರುವಂತಹ ರೆಬರ್ಸ ಬಾವಿಕಬೇರ್ ಮಗನಾದ ಅಜ್ಜಯ್ಯ ನಾಯಕನು ಈ ದೇವಾಲಯಗಳನ್ನು ಕಟ್ಟಿಸಿದನ ಅಂತೇಳಿ ಇಲ್ಲಿಯ ಶಾಸನಗಳಲ್ಲಿ ಉಲ್ಲೇಖವಾಗಿದೆ. ಈ ದೇವಾಲಯಗಳನ್ನು ಭಾರತ ಸರ್ಕಾರವು 1958ರ ಕಾಯ್ದೆ ಪ್ರಕಾರ ಪ್ರಾಚೀನ ಸ್ಮಾರಕ ಮತ್ತು ಪುರಾತನ ವಸ್ತು ಗರ್ಭಿತ ಸ್ಥಳಗಳಿಗೆ ಒಳಪಡಿಸಿ ಈ ದೇವಾಲಯಗಳನ್ನು ಸರ್ಕಾರದ ಅಧೀನಕ್ಕೆ ಪಡೆಯಲಾಗಿದೆ. ದೇವಾಲಯಗಳನ್ನು ನೋಡಿದ ಮೇಲೆ ನಾವು ನೇರವಾಗಿ ಜಪದ ಬಾವಿ ಕಡೆ ಹೊಂಟ್ವಿ. ಜಪದ ಬಾವಿ ಹೆಸರು ಹೇಳುವಂಗ ಇಲ್ಲಿ ಹಲವಾರು ಋಷಿಮುನಿಗಳು ತಪಸ್ಸಿಗೆ ಕುಳಿತು ಹೋಗಿರುವಂತ ಜಪ ಮಾಡಿರ್ತಾರ ಅಂತ ಹೇಳಿ ಇಲ್ಲಿ ಗ್ರಾಮಸ್ಥರು ಹೇಳ್ಯಾರ. ಒಟ್ಟು 19 ತಪಸ್ಸು ಕುಳಿತುಕೊಳ್ಳುವ ಕೋಣೆಗಳನ್ನು ಹೊಂದಿರುವಂತ ಈ ಬಾವಿ ಒಳಗ ತಾಯಿ ಅಕ್ಕಮಹಾದೇವಿ ದೇವಿಯವರು ಕೂಡ ಇಲ್ಲಿ ಈ ಬಾವಿಯಲ್ಲಿ ತಪಸ್ಸಿಗೆ ಕುಂತಿರುವುದನ್ನ ಗ್ರಾಮಸ್ಥರು ಹೇಳ್ಯಾರ. ಈ ಗ್ರಾಮದೊಳಗಡೆ ಇದಷ್ಟ ವಿಶೇಷತೆ ಅಲ್ಲ, ಇನ್ನೂ ಒಂದು ವಿಶೇಷತೆ ಐತಿ. ಏನಂದ್ರೆ ಬ್ರಿಟಿಷರ ಕಾಲದೊಳಗಡೆ ರಾಣಿ ವಿಕ್ಟೋರಿಯಾರವರು ಕೆರೆ ನಿರ್ಮಾಣ ಮಾಡಿರ್ತಾರ. ಇದ್ರ ಬಗ್ಗೆ ಬಹಳ ವಿಷಯಗಳನ್ನ ನಾನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋದೈತಿ. ಇದನ್ನ ಮಳೆಗಾಲದಾಗ ಮಳಿ ಬಂದು ಕೆರೆ ತುಂಬಿ ನೀರು ಹರಿಬೇಕಾದ್ರೆ ಈ ವಿಡಿಯೋನ ಮಾಡಿ ನಿಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ. ಯಾಕಂದ್ರೆ ಈಗ ಬ್ಯಾಸಗಿ ಕಾಲ ಐತಿ, ಜಾಸ್ತಿ ನೀರಿಲ್ಲ. ಅದಕ್ಕೆ ಇದನ್ನ ನಾನು ಮಳೆಗಾಲದಾಗನ ನಿಮ್ಮೊಟ್ಟಿಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ.